ಪುತ್ತೂರ್ದ ಪಿಲಿಗೊಬ್ಬು ಕಾರ್ಯಕ್ರಮ ಈ ವರ್ಷ ಅದ್ಧೂರಿಯಾಗಿ ನಮ್ಮ ಸಹಜರೈ ನೇತೃತ್ವದಲ್ಲಿ ನಡೀಲಿಕ್ಕಿದೆ.
ಪುತ್ತೂರದ ಪಿಲಿಗೊಬ್ಬು ಎಂಬುದು ಪುತ್ತೂರು ಮಾತ್ರವಲ್ಲ, ಸುತ್ತಮುತ್ತಲಿನ ಎಲ್ಲ ಊರುಗಳಲ್ಲಿ ಇದರ ಹೆಸರು ಪ್ರಸರಿಸಲಿ.
ಪುತ್ತೂರಿನ ಮೂರನೇ ಜಾತ್ರೆಯಾಗಿ ಮಾರ್ಪಾಡಾಗುವಲ್ಲಿ ಯಾವುದೇ ಸಂದೇಹ ಇಲ್ಲ.
ಇದೇ ಬರುವ ಅಕ್ಟೋಬರ್ ಐದು ಆರರಂದು ಸೀಸನ್ ಎರಡರ ಪಿಲಿಗೊಬ್ಬು ಮತ್ತು ಫುಡ್ ಫೆಸ್ಟ್ ಕಾರ್ಯಕ್ರಮ.
ಪಿಲಿಗೊಬ್ಬು ಅಂತ ಹೇಳುವ ನಾಮಾಂಕಿತದಲ್ಲಿ ನೀವು ಪ್ರಾರಂಭ ಮಾಡಿದ್ದೀರಿ. ಹಾಗೆ ಈ ವರ್ಷ ಕೂಡ ಅಕ್ಟೋಬರ್ ತಿಂಗಳ ಐದು ಮತ್ತು ಆರು ತಾರೀಕಿನ ನವರಾತ್ರಿ ಶುರುವಾಗ್ತದೆ. ಆ ಪ್ರಾರಂಭದಲ್ಲಿ ಆ ಕಾರ್ಯಕ್ರಮವನ್ನು ಮಾಡುವಂತಹ ಉದ್ದೇಶ ಇಟ್ಟುಕೊಂಡು ಇವತ್ತು ಆಮಂತ್ರಣ ಪತ್ರ ಬಿಡುಗಡೆಯಾಗುವಂತಹ ಮುಹೂರ್ತವನ್ನೇ ಸುಮುಹೂರ್ತವನ್ನಾಗಿಸಿ ತತ್ಸಂಬಂಧವಾದ ಎಲ್ಲ ಕೆಲಸ ಕಾರ್ಯ ಪ್ರಕ್ರಿಯೆಗಳಲ್ಲಿಯೂ ಅದರಲ್ಲಿ ಸೇರಿ ಸೇರುವಂತಹ ನಿಮ್ಮ ಎಲ್ಲ ಸದಸ್ಯರು ಅಥವಾ ಕ್ರೀಡಾಪಟುಗಳ ಅಲ್ಲ ಕ್ರೀಡಾ ಹುಲಿ ವೇಷಧಾರಿಗಳಿಗೆ ಶಾರೀರಿಕವಾಗಿ ಅಥವಾ ಆ ಕಾರ್ಯಕ್ರಮಗಳಲ್ಲಿ ಅಥವಾ ಎಲ್ಲರಿಗೂ ಕೂಡ ಬರತಕ್ಕಂತಹ ಯಾವುದೇ ರೀತಿಯ ವಿಘ್ನಗಳಾಗಲಿ, ಅಡೆತಡೆಗಳು, ಅಡಚಣೆಗಳು, ಯಾವುದೇ ದುರಿತ ಅವ ಅವಘಡಗಳು ಅಥವಾ ಯಾವುದೇ ಕಷ್ಟ ನಷ್ಟಗಳು, ಸಮಸ್ಯೆ ತೊಂದರೆಗಳಿದ್ದಲ್ಲಿ ಎಲ್ಲ ರೀತಿಯ ಸಮಸ್ಯೆಯನ್ನು, ದುರಿತ ದೋಷಗಳನ್ನು ಮಹಾಲಿಂಗೇಶ್ವರನು ನಿವಾರಣೆ ಮಾಡಿಕೊಟ್ಟು ಎಲ್ಲರಿಗೂ ಆಯುಷ್ಯ, ಆರೋಗ್ಯ, ಸುಖ, ಸಂಪತ್ತಿನ ಸೌಭಾಗ್ಯದೊಂದಿಗೆ ಎಲ್ಲ ಆಸಕ್ತರ ಸಹಕಾರ ಪ್ರೋತ್ಸಾಹ ಪ್ರೋತ್ಸಾಹದೊಂದಿಗೆ ಆ ಕಾರ್ಯ ಹಮ್ಮಿಕೊಳ್ಳುವಂತಹ ಕಾರ್ಯಕ್ರಮಗಳು ನಿರ್ವಿಘ್ನೆಯಿಂದ, ಚೆಂದದಿಂದ, ಯಶಸ್ವಿಯಾಗಿ, ಸಾಂಗವಾಗಿ ನೆರವೇರಿಸ ವಿಜೃಂಭಣೆಯಿಂದ ನೆರವೇರಿಸಿ ಒಂದೇ ಭಕ್ತ ಜನಾಶ್ರಯಂಚವರಂ ವಂದೇ ಶಿವಂ ಶಂಕರಂ. ಮಹಾಲಿಂಗೇಶ್ವರಸ್ಯ ಪೂರ್ಣಾನುಗ್ರಹ ಪ್ರಸಾದ ಸಿದ್ಧಿರಸ್ತು, ಇಷ್ಟಕಾಮ್ಯಾರ್ಥ ಸಿದ್ಧಿರಸ್ತು, ಸಮಸ್ತ ಮಂಗಳಾನಿ ಭವಂತು. ಒಳ್ಳೆಯದಾಗಲಿ. ಚೆನ್ನಾಗಿ.
ಆರಾಧ್ಯ ಮೂರ್ತಿ ಶ್ರೀ ಮಹಾಲಿಂಗೇಶ್ವರ ದೇವರ ಚರಣ ಪಿಲಿಗೊಬ್ಬು ಸೀಸನ್ ಟೂ ಹಾಗೂ ಪುತ್ತೂರು ಫುಡ್ ಫೆಸ್ಟಿವಲ್ ಇದರ ಆಮಂತ್ರಣ ಬಿಡುಗಡೆ ಸಮಾರಂಭದಲ್ಲಿ ಉಪಸ್ಥಿತರಿರುವಂತಹ ಎಲ್ಲರನ್ನ ಪ್ರೀತಿಪೂರ್ವಕ ಗೌರವಪೂರ್ವಕವಾಗಿ ಸ್ವಾಗತಿಸುತ್ತಾ,
ಈ ವರ್ಷದ ಕಾರ್ಯಕ್ರಮವು ಸಹ ನಿಮ್ಮ ಒಂದು ಈ ಶ್ರಮದಿಂದ ಅತ್ಯುತ್ತಮವಾಗಿ ಮೂಡಿ ಬರಲಿ, ಯಶಸ್ವಿಯಾಗಿ ನಡೆಯಲಿ ಅಂತ ಆ ದೇವರಲ್ಲಿ ಮೊದಲನೇದಾಗಿ ಪ್ರಾರ್ಥಿಸಿಕೊಳ್ತಾ ಇದ್ದೇನೆ. ಅದೇ ರೀತಿ ಅದರೊಟ್ಟಿಗೆ ನಡೆಯುವಂಥ ಫುಡ್ ಫೆಸ್ಟಿವಲ್ ಸಹ ಬಹಳ ವರ್ಷ ಕಳೆದ ವರ್ಷ ಬಹಳ ಅದ್ಧೂರಿಯಾಗಿ ಅತ್ಯುತ್ತಮವಾಗಿ ನಡೆದಿತ್ತು, ಎಲ್ಲರಿಂದ ಮೆಚ್ಚುಗೆಯನ್ನು ಪಡೆದಿತ್ತು. ಲಕ್ಷಾಂತರ ಜನರು ಭಾಗವಹಿಸಿದಂತಹ ಒಂದು ಅದ್ಭುತ ಕಾರ್ಯಕ್ರಮ ಅದಾಗಿತ್ತು. ಪ್ರತಿ ವರ್ಷವೂ ಇದು ಇನ್ನಷ್ಟು ವಿಜೃಂಭಣೆಯಿಂದ ನಡೆಯಲಿ. ಪುತ್ತೂರದ ಪಿಲಿಗೊಬ್ಬು ಎಂಬುದು ಪುತ್ತೂರು ಮಾತ್ರವಲ್ಲ, ಸುತ್ತಮುತ್ತಲಿನ ಎಲ್ಲ ಊರುಗಳಲ್ಲಿ ಇದರ ಹೆಸರು ಪ್ರಸರಿಸಲಿ. ಮುಂದಿನ ವರ್ಷಗಳಲ್ಲಿ ಯಾವಾಗ ಇದು ಅಂತ ಜನರು ಕಾತರದಿಂದ ಕಾಯುವಂತಹ ಒಂದು ಕಾರ್ಯಕ್ರಮವಾಗಿ ಯಶಸ್ವಿಯಾಗಿ ಮೂಡಿ ಬರಲಿ ಅಂತ ಶ್ರೀ ದೇವರಲ್ಲಿ ಹಾರೈಸುತ್ತಾ, ಇದಕ್ಕಾಗಿ ಶ್ರಮವಹಿಸಿರುವಂಥ ಸಂಘಟಕ ಶ್ರೀಯುತ ಸಹಜರೈ ಬಳೆಜ ಮತ್ತು ಅವರ ಬಳಗದ ಎಲ್ಲ ಸದಸ್ಯರುಗಳಿಗೆ ದೇವರ ಆಶೀರ್ವಾದವನ್ನು ನೀಡಲಿ, ಹರಸಲಿ ಅಂತ ಬೇಡಿಕೊಳ್ತಾ ಇದ್ದೇನೆ. ಹಾಗೂ ಈ ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸ್ತಾ ಇದ್ದೇನೆ.
ಶ್ರೀ ಮಹಾಲಿಂಗೇಶ್ವರ ದೇವರ ಗದ್ದೆಯಲ್ಲಿ ನಡೆಯುವಂತಹ ಸೀಸನ್ ಟು ಪುತ್ತೂರ್ದ ಪಿಲಿಗೊಬ್ಬು ಕಾರ್ಯಕ್ರಮ ಈ ವರ್ಷ ಅದ್ಧೂರಿಯಾಗಿ ನಮ್ಮ ಸಹಜರೈ ನೇತೃತ್ವದಲ್ಲಿ ನಡೀಲಿಕ್ಕಿದೆ. ಅದಕ್ಕೆ ಶ್ರೀ ಮಹಾಲಿಂಗೇಶ್ವರ ದೇವರು ಸಂಪೂರ್ಣ ಅನುಗ್ರಹವನ್ನು ನೀಡಿ ವರ್ಷದಿಂದ ವರ್ಷಕ್ಕೆ ಇದು ನಿರಂತರವಾಗಿ ನಡೆಯುವ ಒಂದು ಶಕ್ತಿಯನ್ನು ಆ ತಂಡಕ್ಕೆ ನೀಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಶುಭ ಹಾರೈಸ್ತಾ ಇದ್ದೇನೆ.
ಯುವ ನಾಯಕ ಸಹಜರೈ ಅವರ ಒಂದು ವಿನೂತನ ಪರಿಕಲ್ಪನೆ ಪಿಲಿಗೊಬ್ಬು ಹಾಗೂ ಪುತ್ತೂರು ಫುಡ್ ಫೆಸ್ಟಿವಲ್ ಇದು ಕಳೆದ ವರ್ಷ ಅತ್ಯಂತ ಅದ್ಧೂರಿಯಲ್ಲಿ ವಿಜೃಂಭಣೆಯಲ್ಲಿ ನೆರವೇರಿದ್ದು, ಈ ವರ್ಷವೂ ಕೂಡ ಸೀಸನ್ ಟೂ ಕಾರ್ಯಕ್ರಮವನ್ನು ಇದೇ ಅಕ್ಟೋಬರ್ ಐದು ಹಾಗೂ ಆರರಂದು ನಾವು ಹಮ್ಮಿಕೊಂಡಿದ್ದೇವೆ. ವಿಜಯ ಸಾಮ್ರಾಟ್ ಸಂಸ್ಥೆಯ ಸರ್ವ ಸದಸ್ಯರ ಸಹಕಾರದಿಂದ, ಊರಿನ ಹಾಗೂ ಪರ ಊರಿನವರ ಸಹಕಾರದಿಂದ ಈ ಕಾರ್ಯಕ್ರಮವು ಇನ್ನಷ್ಟು ಅದ್ಧೂರಿಯಲ್ಲಿ ನೆರವೇರಲಿಕ್ಕಿದೆ ಎಂಬ ಆಶಯ ನಮಗಿದೆ. ಅದೇ ರೀತಿ ಫುಡ್ ಫೆಸ್ಟಿವಲಲ್ಲಿ ಕೂಡ ರಾಜ್ಯದ ವಿವಿಧ ಭಾಗಗಳಿಂದ ಈ ವರ್ಷ ಅನೇಕ ಮಂದಿ ನಮ್ಮನ್ನು ಸಂಪರ್ಕಿಸಿ ಈಗಾಗಲೇ ಐವತ್ತಕ್ಕೂ ಅಧಿಕ ಆಹಾರ ಮಳಿಗೆಗಳು ಭರ್ತಿಯಾಗಿದೆ. ಇನ್ನಷ್ಟು ಹೆಚ್ಚಿನ ಆಹಾರ ಮಳಿಗೆಗಳು ಸೇರುವಂಥ ನಿರೀಕ್ಷೆ ನಮ್ಮಲ್ಲಿದೆ. ಪುತ್ತೂರಿನ ಮೂರನೇ ಜಾತ್ರೆಯಾಗಿ ಮಾರ್ಪಾಡಾಗುವಲ್ಲಿ ಯಾವುದೇ ಸಂದೇಹ ಇಲ್ಲ. ಗೌರವಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ವಂದನೆಗಳು.
ವಿಜಯ ಸಾಮ್ರಾಟ್ ರಿಜಿಸ್ಟರ್ ಪುತ್ತೂರು ಇದರ ಆಶ್ರಯದಲ್ಲಿ ಇದೇ ಬರುವ ಅಕ್ಟೋಬರ್ ಐದು ಆರರಂದು ಸೀಸನ್ ಎರಡರ ಪಿಲಿಗೊಬ್ಬು ಮತ್ತು ಫುಡ್ ಫೆಸ್ಟ್ ಕಾರ್ಯಕ್ರಮದ ಈ ಒಂದು ಆಮಂತ್ರಣ ಪತ್ರಿಕೆ ಬಿಡುಗಡೆಯನ್ನು ಇವತ್ತು ನಮ್ಮೆಲ್ಲರ ಆರಾಧ್ಯ ದೇವರಾದಂಥ ಮಹತೋಬಾರ ಶ್ರೀ ಮಹಾಲಿಂಗೇಶ್ವರ ದೇವರ ಸನ್ನಿಧಿಯಲ್ಲಿ ಇವತ್ತು ಪ್ರಾರ್ಥನೆಯನ್ನು ಮಾಡಿ, ವಿಶೇಷವಾಗಿ ಪುತ್ತೂರಿನ ಖ್ಯಾತ ವೈದ್ಯರಾದಂಥ ಡಾಕ್ಟರ್ ಸುರೇಶ್ ಪುತ್ತರಾಯ ಮತ್ತು ನಮ್ಮ ತಾಲೂಕ್ ಪಂಚಾಯತ್ನ ಕಾರ್ಯನಿರ್ವಹಣಾಧಿಕಾರಿಯಾದಂತಹ ನವೀನ್ ಭಂಡಾರವರ ಅಮೃತ ಹಸ್ತದಲ್ಲಿ ಇವತ್ತು ಈ ಒಂದು ಆಮಂತ್ರಣ ಪತ್ರಿಕೆಯನ್ನ ಬಿಡುಗಡೆ ಕಾರ್ಯಕ್ರಮವನ್ನು ಈಗಾಗಲೇ ನಾವು ಮಾಡಿದ್ದೇವೆ. ಕಳೆದ ವರ್ಷ ಸೀಸನ್ ಒಂದರ ಪಿಲಿಗೊಬ್ಬು ಮತ್ತು ಫುಡ್ ಫೆಸ್ಟ್ ಕಾರ್ಯಕ್ರಮ ಎಲ್ಲರ ಸಹಕಾರದೊಂದಿಗೆ ಅತ್ಯಂತ ಯಶಸ್ವಿಯಾಗಿ ಆ ಕಾರ್ಯಕ್ರಮ ಮೂಡಿಬಂದಿದೆ. ಈ ಸಲದ ಕಾರ್ಯಕ್ರಮ ಕೂಡ ಎಲ್ಲರ ಸಹಕಾರದೊಂದಿಗೆ ಇನ್ನಷ್ಟು ವಿಭಿನ್ನ ರೀತಿಯಲ್ಲಿ ನಾವು ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತಾ ಇದ್ದೇನೆ. ಆ ರೀತಿಯಲ್ಲಿ ಇವತ್ತು ಪುತ್ತೂರಲ್ಲ, ಹತ್ತೂರಿನ ಜನತೆ ಕೂಡ ಅವರ ಆಶೀರ್ವಾದದಿಂದ ಅವರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸುವ ಮುಖಾಂತರ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ನಾನು ಪ್ರಾರ್ಥನೆಯನ್ನ ಮಾಡ್ತೇನೆ. ಹೊಸತಾಗಿ ಕಳೆದ ಬಾರಿಯಂತೆ ಈ ವರ್ಷ ಕೂಡ ಫುಡ್ ಫೆಸ್ಟ್ ಅನ್ನು ನಾವು ವಿಭಿನ್ನ ರೀತಿಯಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ. ಕಳೆದ ಬಾರಿ ನಲವತ್ತೈದು ಐವತ್ತು ಹೊಸ ವಿಭಿನ್ನ ರೀತಿಯ ಸ್ಟಾಲ್ಗಳಿತ್ತು. ಈ ಬಾರಿ ಕೂಡ ಅದಕ್ಕಿಂತ ಹೆಚ್ಚಾಗಿ ಒಳ್ಳೊಳ್ಳೆ ರೀತಿಯ ರಾಜ್ಯದ ವಿವಿಧ ಕಡೆಯಿಂದ ಫುಡ್ ಸ್ಟಾಲ್ ಅನ್ನು ಹಾಕುವಂತ ವ್ಯವಸ್ಥೆಗಳನ್ನ ಈಗಾಗಲೇ ನಾವು ಅದರ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೇವೆ.
ಪುತ್ತೂರ್ದ ಪಿಲಿಗೊಬ್ಬು ಕಾರ್ಯಕ್ರಮ ಈ ವರ್ಷ ಅದ್ಧೂರಿಯಾಗಿ ನಮ್ಮ ಸಹಜ ರೈ ನೇತೃತ್ವದಲ್ಲಿ ನಡೀಲಿಕ್ಕಿದೆ.
ಪುತ್ತೂರದ ಪಿಲಿಗೊಬ್ಬು ಎಂಬುದು ಪುತ್ತೂರು ಮಾತ್ರವಲ್ಲ, ಸುತ್ತಮುತ್ತಲಿನ ಎಲ್ಲ ಊರುಗಳಲ್ಲಿ ಇದರ ಹೆಸರು ಪ್ರಸರಿಸಲಿ.
ಪುತ್ತೂರಿನ ಮೂರನೇ ಜಾತ್ರೆಯಾಗಿ ಮಾರ್ಪಾಡಾಗುವಲ್ಲಿ ಯಾವುದೇ ಸಂದೇಹ ಇಲ್ಲ.
ಇದೇ ಬರುವ ಅಕ್ಟೋಬರ್ ಐದು ಆರರಂದು ಸೀಸನ್ ಎರಡರ ಪಿಲಿಗೊಬ್ಬು ಮತ್ತು ಫುಡ್ ಫೆಸ್ಟ್ ಕಾರ್ಯಕ್ರಮ.